ಮೇ ಹತ್ತರಂದು ಮಂಗಳೂರಿನ ಗೋಲ್ಡ್ ಪಿಂಚ್ ಮೈದಾನದಲ್ಲಿ ನಡೆಯಲಿರುವ ನವೋದಯ ಗ್ರಾಮ ವಿಕಾಸ ಚಾರಿಟೇಬಲ್ ಟ್ರಸ್ಟಿನ ನವೋದಯ ಸ್ವಸಹಾಯ ಸಂಘಗಳ ರಜತ ಸಂಭ್ರಮದ ಚಪ್ಪರ ಮುಹೂರ್ತ ಶುಕ್ರವಾರ ನಡೆಯಿತು.
ಪಾದ್ಯಂ ಸಮರ್ಪಯಾಮಿ, ಅರ್ಘ್ಯಂ ಸಮರ್ ಸಮರ್ಪಯಾಮಿ, ಸ್ನಾನಂ ಸಮರ್ಪಯಾಮಿ, ವಸ್ತ್ರಂ ಸಮರ್ಪಯಾಮಿ, ಉಪವೀತಂ ಸಮರ್ಪಯಾಮಿ, ಗಂಧಂ ಸಮರ್ಪಯಾಮಿ, ಪುಷ್ಪಂ ಸಮರ್ಪಯಾಮಿ. ತೇನ ದೇವತೆ ದೀಪಂ ಸಮರ್ಪಯಾಮಿ. ನೈವೇದ್ಯಾನ್ವೇ ಅಗ್ರೆ ಸ್ಥಾಪಿತ
ನಿಮ್ದು ಮೊಬೈಲ್ ಉಂಟು.
ನಾರಾಯಣ ಸ್ವಾಮಿ
ಇಲ್ಲ.
ನಾರಾಯಣಾಯ
ಬ್ಯಾಂಗ್ಳೂರ್ದು ಫ್ಲೈಟ್ ಮಿಸ್ ಆಗಿದೆ.
ನೈವೇದ್ಯಂ ಸಮರ್ಪಯಾಮಿ.
ಆರ್ ಸಿ ಬಿ
ತಸ್ಯಾಂ ಗಾಂ
ಈ ಬುಡ್ಚಿ ಅಲ್ಲೇ ಪಾಲ್ ಕುಡಿಕೆಲ್ಲ.
ಭಗವತಿ ಪ್ರಸೀದವೆ ಮನೋಜವೇ
ಏ
ದೇವಿ
ಓ ಏ ಬರೋಚ್ಚ.
ಮಹಾಲಕ್ಷ್ಮೀ ಸಮರ್ಪಯಾಮಿ. ಗೋವಿಂದ ಸ್ಥಳೇ ಸಕಲ ದೋಷ ನಿವೃತ್ತ್ಯರ್ಥಂ ಮಹಾಗಣಪತಿ ಮಹಾಲಕ್ಷ್ಮಿ ಮಂಟಪ ದೇವತಾ ಪೂಜಾ
ಉಂಡೆ ಪಂತೆ.
ಆ ತಾರೆ ಉಂಟು. ಉಂಟು.
ವಿಶೇಷವಾಗಿ ನಿಮ್ಮ ಸಂಸ್ಥೆಗೆ ಒಳ್ಳೆ ಉತ್ತಮ ಹೆಸರು ಬರಬೇಕು, ಅನುಗ್ರಹಿಸಬೇಕು. ನಿಮ್ಗೆಲ್ಲರಿಗೂ ನಿಮ್ಮೆಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮ ಒಳ್ಳೆದಾದ ಕೀರ್ತಿ ನಿಮ್ಮ ಕುಲದೇವರು, ಇಷ್ಟ ದೇವರು ಹಾಗೂ ಮಹಾಲಿಂಗ ಕೊಟ್ಟು ನಿಮ್ಗೆ ಕಾಪಾಡಿಕೊಡ್ಬೇಕು.
ಹಿಂದೆ ಹೋಗು, ಸ್ವಲ್ಪ ಹಿಂದೆ ಹೋಗು.
ಕಾಪಿ ಕುಡಿಯುವ ಸಮಯ.
ಎಸ್.
ಎಸ್ಡಿಸಿಸಿ ಬ್ಯಾಂಕಿನ ಉಪಾಧ್ಯಕ್ಷರಾದ ವಿನಯಕುಮಾರ್ ಸೂರಿಂಚೆ, ನಿರ್ದೇಶಕರಾದ ಭಾಸ್ಕರ್ ಎಸ್ ಕೋಟ್ಯಾನ್, ಶಶಿಕುಮಾರ್ ರೈ, ಜಯರಾಜ್ ಪಿ ರೈ, ಬ್ಯಾಂಕಿನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೆ ಗೋಪಾಲಕೃಷ್ಣ ಭಟ್, ಗೋಲ್ಡ್ ಫಿಂಚ್ ಸಂಸ್ಥೆಯ ವ್ಯವಸ್ಥಾಪಕ ಬಾಲಕೃಷ್ಣ ಶೆಟ್ಟಿ, ಉದ್ಯಮಿ ಜಯಪ್ರಕಾಶ್ ತುಂಬೆ, ದಿವಾಕರ್, ನವೋದಯ ಟ್ರಸ್ಟಿ ಸುನಿಲ್ ಕುಮಾರ್ ಬಜಗೋಳಿ, ನವೋದಯ ಗ್ರಾಮ ವಿಕಾಸ ಚಾರಿಟೇಬಲ್ ಟ್ರಸ್ಟ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪೂರ್ಣಿಮಾ ಶೆಟ್ಟಿ, ಕಾವೂರು ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷರಾದ ಲೋಕೇಶ್ ಮೊದಲಾದವರು ಈ ವೇಳೆ ಉಪಸ್ಥಿತರಿದ್ದರು.
ಪತ್ರಿಕಾ ಮಾಧ್ಯಮದವರು ಎಲ್ರಿಗೂ ನಮಸ್ಕಾರ. ಈ ನಮ್ಮ ನವೋದಯದ ಇಪ್ಪತ್ತೈದನೇ ವರ್ಷದ ಈ ಕಾರ್ಯಕ್ರಮವನ್ನು ಇವತ್ತು ಈ ಮೈದಾನದಲ್ಲಿ ಮಾಡ್ತಾ ಇದ್ದೀವಿ. ಈ ಮೈದಾನದಲ್ಲಿ ಈಗ ತಾನೇ ಗುದ್ದಲಿ ಪೂಜೆಯನ್ನು ಕೂಡ ನಾವು ಮಾಡಿದ್ದೇವೆ. ನಮ್ಮ ಇವತ್ತು ಅಧ್ಯಕ್ಷರು ಇರಬೇಕಿತ್ತು, ಸೇರಿ ನಮ್ಮ ಬ್ಯಾಂಕಿನ ನಿರ್ದೇಶಕರು, ನಮ್ಮ ಎಮ್ ಡಿ ಅವರು, ಎಲ್ಲ ನಮ್ಮ ನವೋದಯದ ಎಲ್ಲ ಸದಸ್ಯರು, ನಮ್ಮ ನವೋದಯದ ಮ್ಯಾನೇಜರು ಕೂಡ ಎಲ್ಲ ಸೇರಿ ಒಂದು ಒಳ್ಳೆಯ ಕಾರ್ಯಕ್ರಮ, ನಾಳ್ದು ಒಂದೂವರೆ ಲಕ್ಷ ಜನ ಸೇರುವಂಥ ಈ ಕಾರ್ಯಕ್ರಮದಲ್ಲಿ ನಿಮ್ಮೆಲ್ಲರ ಸಹಕಾರ ಬೇಕು. ಹಾಗೆಯೇ ನಮ್ಮ ಎಲ್ಲ ನಮ್ಮ ಬ್ಯಾಂಕಿನವರ ಇರ್ಬೋದು, ನವೋದಯದಿರ್ಬೋದು, ಎಲ್ಲರ ಸಹಕಾರದಿಂದ ಒಳ್ಳೆಯ ರೀತಿಯಲ್ಲಿ ನಡೀಬೇಕು. ಖಂಡಿತ ಈ ದೇವ ದೇವರು ಖಂಡಿತ ಒಳ್ಳೆಯ ರೀತಿಯಲ್ಲಿ ನಡೆಸ್ತಾರೆ ಅಂತ.
ಚಾರಿಟೇಬಲ್ ಟ್ರಸ್ಟಿನ ರಜತ ಸಂಭ್ರಮದ ಈ ಒಂದು ಸಮಯದಲ್ಲಿ ನಾಡ್ದು ಮೇ ಹತ್ತರಂದು ಜರುಗತಕ್ಕಂತಹ ಬಹು ಒಂದು ಭಾರತ ದೇಶದಲ್ಲೇ ಸುಮಾರು ಒಂದೂವರೆ ಲಕ್ಷ ಜನರನ್ನು ಸೇರಿಸಿಕೊಂಡು ಸಮವಸ್ತ್ರದಲ್ಲಿ ಸೇರಿಸತಕ್ಕಂತಹ ಕಾರ್ಯಕ್ರಮವನ್ನು ಸಹಕಾರಿ ರತ್ನ ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಜರುಗಲಿದೆ. ಬಹುಶಃ ಇಷ್ಟರ ತನಕ ಭಾರತ ದೇಶದಲ್ಲಿ ಈ ಒಂದು ಒಂದೂವರೆ ಲಕ್ಷ ಜನ ಸಮವಸ್ತ್ರದಲ್ಲಿ ಸೇರತಕ್ಕಂತಹ ಸಭೆ ನಡೆದಿರಲಿಕ್ಕಿಲ್ಲ. ಐದಕ್ಕಿಂತ ಹತ್ತು ಲಕ್ಷ ಜನರು ಸೇರಿಕೊಂಡು ಸಭೆ ನಡೆದಿರಬಹುದು. ಆದರೆ ಇದು ಅಭೂತಪೂರ್ವವಾದ ಸಭೆ. ಬಹುಶಃ ಎಂಟು ಜಿಲ್ಲೆಯ ಎಲ್ಲ ನವೋದಯ ಸದಸ್ಯರನ್ನು ಸೇರಿಸಿಕೊಂಡು ಬಹುಶಃ ಅಧ್ಯಕ್ಷರು ಸಭೆಯನ್ನು ನಡೆಸಿ ಮೂರುವರೆ ಲಕ್ಷ ಜನ ಸೇರುವಂತಹ ಸಂಭವವಿತ್ತು. ಆದರೂ ಅದನ್ನು ಅಲೆದು ತೂಗಿ ಸುಮಾರು ಒಂದೂವರೆ ಲಕ್ಷ ಮಹಿಳೆಯರು ಸೇರಿದಂತಹ ಒಂದು ಸಮಾರಂಭ ಇದ್ದರೆ ಅದು ಗೋಲ್ಡ್ ಫಿಂಚ್ ಮೈದಾನದಲ್ಲಿ ನವೋದಯದ ರಜತ ಸಂಭ್ರಮ ಎನ್ನುವಂಥದ್ದನ್ನು ನಾವೆಲ್ಲರೂ ಕಾಣಬಹುದು. ಬಹುಶಃ ಅದಕ್ಕೆ ಇವತ್ತು ಭೂಮಿ ಪೂಜೆಯನ್ನು ಮಾಡಿದ್ದೇವೆ. ಸಹಕಾರಿ ರತ್ನ ಡಾಕ್ಟರ್ ರಾಜೇಂದ್ರ ಕುಮಾರ್ ಅವರ ಕನಸಿನ ಕೂಸು ನವೋದಯ ಸಂಸ್ಥೆ. ಈ ನವೋದಯ ಸಂಸ್ಥೆ ಎಂಟು ಜಿಲ್ಲೆಗಳಲ್ಲಿ ಎಂಟು ಜಿಲ್ಲೆಗಳ ಕಾರ್ಯವ್ಯಾಪ್ತಿಯಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಬಹುಶಃ ಸುಮಾರು ಒಂದೂವರೆ ಲಕ್ಷ ಮಹಿಳೆಯರು ಸೇರಿಕೊಂಡು ಈ ಸಮಾವೇಶ ಜರುಗಲಿಕ್ಕಿದೆ. ಅದರಲ್ಲೂ ವಿಶೇಷವಾಗಿ ಮೂರು ವೇದಿಕೆಗಳನ್ನು ರಚಿಸಲಾಗುತ್ತದೆ. ಈ ವೇದಿಕೆಯಲ್ಲಿ ಸಭಾ ವೇದಿಕೆ ಸುಮಾರು ನೂರು ಅತಿಥಿಗಳನ್ನು ಸೇರಿಸಿಕೊಂಡು, ಆನಂತರ ಸುಮಾರು ಇನ್ನೂರು ಸಹಕಾರಿ ಬ್ಯಾಂಕುಗಳ ಅಧ್ಯಕ್ಷರುಗಳನ್ನು ಸೇರಿಸಿಕೊಂಡು, ಹಾಗೆ ಸುಮಾರು ಒಂದು ಸಾವಿರ ತನಕ ಎಲ್ಲ ನಿರ್ದೇಶಕ ಮಿತ್ರರನ್ನು ಸೇರಿಸಿಕೊಂಡು ಈ ವೇದಿಕೆ ನಡೆಯಲಿಕ್ಕೆ ಆಗಲಿಕ್ಕಿದೆ. ಸುಮಾರು ಎಂಟು ಫೀಟ್ ಎತ್ತರದ ಒಂದು ಸಭಾವೇದಿಕೆ, ಆನಂತರ ಎರಡು ಫೀಟು ತಗ್ಗಾಗಿ ಆರು ಫೀಟಿನ ಇನ್ನೊಂದು ಸಭಾ ವೇದಿಕೆ, ಹಾಗೆ ಎರಡು ಫೀಟಿನ ಸಭಾ ವೇದಿಕೆ, ಹೀಗೆ ಹೀಗೆ ಈ ಒಂದು ಕಾರ್ಯಕ್ರಮದ ಸ್ವರೂಪ ಇರ್ತದೆ. ಹಾಗೆ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಲು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಹಾಗೆ ಅವರ ಜೊತೆ ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳು ಫಡ್ನವೀಸ್ರವರು, ಹಾಗೆ ಉಪಮುಖ್ಯಮಂತ್ರಿಗಳು, ಹಾಗೆ ವಿಶೇಷವಾಗಿ ಅಧ್ಯಕ್ಷರು ಇವತ್ತು ರಾಜ್ಯಪಾಲರನ್ನು ಆಹ್ವಾನಿಸುವಂತಹ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದಾರೆ. ಬಹುಶಃ ರಾಜ್ಯಪಾಲರು ಈ ಕಾರ್ಯಕ್ರಮದಲ್ಲಿ ಜೋಡಿಸಲಿಕ್ಕಿದ್ದಾರೆ. ಹಾಗೆ ರಾಜ್ಯದ ಎಲ್ಲ ಮಂತ್ರಿ ಮಹೋದಯರು, ಕೇಂದ್ರದ ಮಂತ್ರಿಗಳು, ಹಾಗೆ ಇಲ್ಲಿನ ಎರಡು ಜಿಲ್ಲೆಯ ಶಾಸಕರುಗಳು, ಎಮ್ ಎಲ್ ಸಿಗಳು, ಹಾಗೆ ಎಂ ಪಿಗಳು, ಹಾಗೆ ಮಾಜಿ ಶಾಸಕರು, ಮಾಜಿ ಎಂ ಪಿಗಳು ಅವರನ್ನು ಈ ವೇದಿಕೆಯಲ್ಲಿ, ಹಾಗೆ ಈ ಒಂದು ಗೋಲ್ಡ್ ಪಿಂಚ್ ಮೈದಾನದ ಮಾಲಕರು, ಹಾಗೆ ಎಲ್ಲ ಸಮಾಜ ಸೇವೆಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಂತಹ ಪ್ರಕಾಶ್ ಶೆಟ್ಟರವರು ಈ ಒಂದು ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಭಾಗವಹಿಸಲಿಕ್ಕಿದ್ದಾರೆ. ಹಾಗೆ ಸಮಾಜದ ಎಲ್ಲ ಗಣ್ಯರನ್ನು ಅತಿಥಿಗಳಾಗಿ ಕರೆಯುವಂತಹ ಕೆಲಸ ಕಾರ್ಯದಲ್ಲಿ ಮಾಡಿದ್ದಾರೆ. ಬಹುಶಃ ಅಧ್ಯಕ್ಷರು ಸಮಾಜ ಸೇವೆಯಲ್ಲಿ ಯಾರೆಲ್ಲ ತೊಡಗಿದ್ದಾರೆ, Mangalore ಮತ್ತು ಉಡುಪಿ ಜಿಲ್ಲೆಯಲ್ಲಿ ಸಮಾಜ ಸೇವೆಯಲ್ಲಿ ತೊಡಗಿಸಿರತಕ್ಕಂತಹ ಎಲ್ಲ ಸಮರ್ಥರನ್ನು ಅತಿಥಿಗಳಾಗಿ ಆಗಮಿಸ್ ಆಗಮಿಸುವಂತೆ ಕೇಳಿಕೊಂಡಿದ್ದಾರೆ, ಅವರು ಒಪ್ಪಿಕೊಂಡಿದ್ದಾರೆ. ಬಹುಶಃ ಇದು ಈ Mangalore ಪೇಟೆಯಲ್ಲಿ ಇಷ್ಟರವರೆಗೆ ಜರುಗದಂತಹ ಸಭೆಯಾಗಿದೆ. ಬಹುಶಃ ಅಧ್ಯಕ್ಷರ ಇಪ್ಪತ್ತೈದನೇ ವರ್ಷದ ಒಂದು ಸಭೆಯನ್ನು ನಾವು ನೆಹರು ಮೈದಾನದಲ್ಲಿ ಜರುಗಿಸಿದೆವು. ಅದರಲ್ಲೂ ಸುಮಾರು ಒಂದು ಲಕ್ಷ ಮಹಿಳೆಯರು ಸೇರಿಕೊಂಡು ಅದು ಅಭೂತಪೂರ್ವವಾದ ಕಾರ್ಯಕ್ರಮವಾಗಿದೆ. ಅದಕ್ಕೂ ಮಿಗಿಲಾದಂತಹ ಕಾರ್ಯಕ್ರಮ ಆಗಬೇಕು. ಇಷ್ಟರವರೆಗೆ ಯಾರು ಸಂಘಟಿಸದಂತಹ ಕಾರ್ಯಕ್ರಮ ಅದೇ ರೀತಿ ಇನ್ನು ಮುಂದೆ ನಡೆಯದಂತಹ ಕಾರ್ಯಕ್ರಮದ ಆಗ್ತದೆ ಎನ್ನುವಂಥದ್ದನ್ನು ನಾವೆಲ್ಲರೂ ಈಗಾಗಲೇ ಇಲ್ಲಿ ಜಿಲ್ಲೆಯಾದ್ಯಂತ ಪ್ರವಾಸವನ್ನು ಮಾಡಿ, ಹೊರ ಜಿಲ್ಲೆಗೂ ಪ್ರವಾಸವನ್ನು ಮಾಡಿ ಸಂಘಟಿಸುವಂಥ ಕೆಲಸ ಕಾರ್ಯವನ್ನು ಮಾಡಿದ್ದೇವೆ. ಬಹುಶಃ ಈ ಒಂದು ಕಾರ್ಯಕ್ರಮ ವಿಶೇಷವಾಗಿ ಪತ್ರಿಕಾ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮದ ಮಿತ್ರರು ಇದನ್ನು ಪ್ರಚಾರ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಲ್ಲಿ ತಾವೆಲ್ಲರೂ ಸಹಕಾರಿಗಳಾಗಬೇಕಾಗಿ.
ಎಂ ಎನ್ ಅಧ್ಯಕ್ಷರಾದ ಎಂ ಎನ್ ರಾಜೇಂದ್ರ ಕುಮಾರ್ ಅವರು ಇಪ್ಪತ್ತೈದು ವರ್ಷಗಳ ಹಿಂದೆ ಸ್ಥಾಪಿಸಿದಂತಹ ನವೋದಯ ಸ್ವಸಹಾಯ ಸ್ವಸಹಾಯ ಸಂಘ ಸಂಘ ಸಂಘದ ರಜತ ಮಹೋತ್ಸವವನ್ನು ನಾವು ಅದ್ಧೂರಿಯಾಗಿ ಆಚರಿಸಬೇಕು ಅಂತೇಳಿ ನಮ್ಮ ಅಧ್ಯಕ್ಷರು ನಿರ್ಣಯಿಸಿದ್ದಾರೆ. ಹಾಗೆ ಇಲ್ಲಿ ಗೋಲ್ಡ್ ಪಂಚ್ ಪಿಂಚ್ ಮೈದಾನದಲ್ಲಿ ಒಂದೂವರೆ ಒಂದೂವರೆ ಲಕ್ಷ ಎರಡು ಲಕ್ಷದವರೆಗೆ ಜನರನ್ನು ಸೇರಿಸಿ ಒಂದು ಅಭೂತವಾದ ಸಮಾರಂಭವನ್ನು ನಡೆಯುತ್ತದೆ. ಎಲ್ಲ ಸಮಾಜದ ಬಂಧುಗಳು ಇದರಲ್ಲಿ ಸಮಾಜದ ಬಾಂಧವರು ಭಾಗವಹಿಸಿ ನವೋದಯದ ವಿಶೇಷತೆ ಏನೆಂದರೆ ಎಲ್ಲ ಜಾತಿ ಧರ್ಮ ಎಲ್ಲ ಇದರಲ್ಲಿ ಭಾಗವಹಿಸ್ತಾರೆ. ಅದೊಂದು ವಿಶೇಷ ಸಮಾರಂಭ ಆಗ್ತದೆ. ಹಾಗೆ ಮೇ ವಿಶೇಷವಾಗಿ ಮಹಿಳೆಯರು ಈ ಸಮಾರಂಭದಲ್ಲಿ ಭಾಗವಹಿಸ್ತಾರೆ. ಹಾಗೆ ನಮ್ಮ ಅಧ್ಯಕ್ಷರ ಈ ಒಂದು ನವೋದಯ ಬಹಳ ಒಂದು ಅರ್ಥವತ್ತಾಗಿದೆ. ನಮ್ಮ ಗ್ರಾಮೀಣ ಪ್ರದೇಶದ ಮಹಿಳೆಯರು ಬಹಳ ಒಂದು ಸ್ವಾವಲಂಬಿಗಳಾಗಿ ಅವರ ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಾಗಲಿ ಅಥವಾ ಅವರ ಆರ್ಥಿಕ ಪರಿಸ್ಥಿತಿ ಆಗಲಿ ಎಲ್ಲದರಲ್ಲಿ ಕೂಡ ಬಹಳ ಒಂದು ಪ್ರಯೋಜನ ಆಗಿದೆ. ಆದ್ದರಿಂದ ಇಂತಹ ಒಂದು ಸಮಾರಂಭ ಏರ್ಪಡಿಸಿದಂದರೆ ನಮಗೆಲ್ಲ ತುಂಬ ಒಂದು ಸಂತೋಷ ಸಂಗತಿ. ಅದನ್ನು.